ಸ್ನೇಹಿತರೆ ನಮಸ್ಕಾರ. ಇದು ಹಲಗೂರು ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಸಾಗ್ಯ ಅನ್ನೋ ಗ್ರಾಮದಲ್ಲಿರ್ತಕ್ಕಂಥ ಒಂದು ಅಡಿಕೆ ತೋಟ. ಇದು ಹಲಗೂರು ಮತ್ತು ಮದ್ದೂರು ಮೇನ್ ರೋಡಲ್ಲಿ ಸಾಗ್ಯ ಅನ್ನೋ ಗ್ರಾಮದಲ್ಲಿ ಮೇನ್ ರೋಡಿಂದ ಕೇವಲ 75ರಿಂದ 100 ಅಡಿ ದೂರದಲ್ಲಿರ್ತಕ್ಕಂಥ ತೋಟ. ಡಾಂಬರ್ ರೋಡು, ಡಾಂಬರ್ ರೋಡಿಂದ 30 ಅಡಿ ದೂರಕ್ಕೆ 30 ಅಡಿ ಅಗಲದ ಮಣ್ಣು ರಸ್ತೆ ಇದೆ. ಇದನ್ನು ಓನರು ಮಾರಲಿಕ್ಕೆ ಹೇಳಿದ್ದಾರೆ. ಆಸಕ್ತಿ ಇದ್ದಂಥವರು ಕಾಲ್ ಮಾಡಿ. ನನ್ನ ನಂಬರು 9902240248, ರಾಜುಗೌಡ ಅಂತೇಳಿ ನನ್ನ ಹೆಸರು. ಇದರಲ್ಲಿ 1 ಎಕರೆ 8 ಕುಂಟೆ ಜಾಗ ಇದೆ, ಒಂದು ಬೋರ್ ಇದೆ. ಬೋರ್ ಒಳಗಡೆ ಆಲ್ರೆಡಿ ಎಲ್ಲ ಲಿಫ್ಟ್ ಹನಿ ನೀರಾವರಿ ಮಾಡಿಟ್ಟಿದ್ದಾರೆ. ಎಲ್ಲ ಮರಗಳು, ಅಡಿಕೆ ಮರಗಳು ಫಲ ಬಿಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ಇವಾಗ. ತೆಂಗಿನ ಮರಗಳು ಫಲ ಬಿಡ್ತಾ ಇದ್ದಾವೆ ಆಲ್ರೆಡಿ. ಒಂದು 10-15 ಟೀ ಕುಡ್ ಮರಗಳಿವೆ, ಒಂದು 20ಏನೋ ತೆಂಗಿನ ಮರಗಳಿದೆ. ಮಿಕ್ಕಿದ್ದೆಲ್ಲ ಅಡಿಕೆ ಸಸಿ. ಮೇನ್ ರೋಡಲ್ಲಿ ಇರ್ತಕ್ಕಂಥ ಜಾಗ. ಎಲ್ಲ ಮರಗಳು ನೀವು ನೋಡ್ಬೋದು, ಒಳ್ಳೆ ಫಲ ಬಿಡ್ತಾ ಇರ್ತಕ್ಕಂಥ ತೆಂಗಿನ ಮರಗಳು, ಒಳ್ಳೆ ಫಲ ಕಚ್ಚಿದೆ ತೆಂಗಿನ ಮರಗಳು, ಒಳ್ಳೆ ಜಾತಿ ಮರಗಳು. ಅಡಿಕೆ ಆಲ್ರೆಡಿ ಎದ್ದಿದೆ, ಅರ್ಧ ಅಡಿಕೆ ಇದು ಬಿಟ್ಟಿದೆ, ಫಲ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನೊಂದು ಒಂದು ವರ್ಷದೊಳಗಡೆ ಎಲ್ಲ ಕಂಪ್ಲೀಟ್ ಎಲ್ಲ ಅಡಿಕೆನೂ ಫಲ ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮಣ್ಣು ತುಂಬ ರೆಡ್ ಸಾಯಿಲು, ತುಂಬ ಚೆನ್ನಾಗಿದೆ ಮಣ್ಣು. ಏನು ಬೆಳೆ ಬೇಕಾದ್ರೂ ಬೆಳಿಬೋದು. ಇದರಲ್ಲಿ 2 ಬೋರ್ ಇದೆಯಂತೆ, ಆದರೆ ಈಗ ಓನರ್ ಓಡಿಸ್ತಾ ಇರೋದು ಒಂದೇ ಬೋರು. ಒಂದು ಬೋರೇ ನಾವು ಸಾಕು ಅಂತ ಹೇಳ್ತಾ ಇದ್ದಾರೆ ಓನರು. ಇನ್ನೊಂದು ಬೋರು ಮೋಟ್ರನ್ನೇ ಬಿಡಲಿಲ್ಲ. ಸೊ ಕುಳಿ ಇದೆ ಅಷ್ಟೇ, ಬೋರ್ ಕುಳಿ ಇದೆ. ಆಸಕ್ತಿ ಇರುವಂಥವರು ಕಾಲ್ ಮಾಡಿ. ನೀವು ನೋಡ್ತಾ ಇರ್ಬೋದು ತೋಟ ಹೇಗಿದೆ ಅಂತೇಳಿ. ತುಂಬ ಅಚ್ಚುಕಟ್ಟಾಗಿ ತೋಟನ ಮಾಡಿದ್ದಾರೆ, ತುಂಬ ನೀಟಾಗಿ ಬಂದಿದೆ ತೋಟ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ತೋಟನ. ತೆಂಗಿನ ಮರಗಳು, ಅಡಿಕೆ ಮರ ನೋಡಿರ್ಬೋದು ನೀವು, ತೆಂಗಿನ ಮರಗಳು ಯಾವ ರೀತಿ ಬಂದಿದೆ ಅಂತೇಳಿ. ಅಡಿಕೆ ತೋಟ, ತೆಂಗಿನ ಮರ ಎಲ್ಲನೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನೀವು ಆಸಕ್ತಿ ಇರುವಂಥವ್ರು ನೀವು ಕಾಲ್ ಮಾಡಿ, ಕಾಲ್ ಮಾಡ್ಕೊಬನ್ನಿ. ನಿಮಗೆ ನಾವು ತುಂಬ ಅದ್ಭುತವಾದಂಥ ಇದಕ್ಕೆ ನಾವು ಕೊಡಿಸ್ಕೊಡ್ತೀವಿ. ಓನರು ಇದಕ್ಕೆ ಕುಂಟೆಗೆ 1 ಎಕರೆ 8 ಕುಂಟೆ ಇರೋದು, 48 ಕುಂಟೆ ಜಾಗ ಇರೋದಿಲ್ಲಿ. ಓನರು ಕುಂಟೆಗೆ 2 ಲಕ್ಷ ಹೇಳ್ತಾ ಇದ್ದಾರೆ. ಸೊ ನೆಗೋಷಿಯೇಷಬಲ್ ಇದೆ, ಕರ್ಕೊಬನ್ನಿ, ನೆಗೋಷಿಯೇಟ್ ಮಾಡಿ ಕೊಡ್ತೀವಿ ನಾವು ಅಂತ ಹೇಳಿದ್ದಾರೆ. ದಯವಿಟ್ಟು ಬೇಕಾದಂಥವರು ಕಾಲ್ ಮಾಡಿ. ಇದು ಹಲಗೂರು ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ನೀವು ಈ ಕಡೆ ಮದ್ದೂರಿಂದ ಬಂದರೂ ಸೆಂಟ್ರಲ್ ಇದೆ, ಹಲಗೂರಿಂದ ಬಂದರೆ ಹಲಗೂರಿಂದ ಕೇವಲ 7 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಜಾಗ, main road, Halagur to Maddur main ರೋಡಲ್ಲಿರ್ತಕ್ಕಂಥ ಜಾಗ ಇದು.
ನೋಡ್ಬೋದು ನೀವು, ಅಡಿಕೆ ಎಲ್ಲ ಒಂಬಳೆ ಬಿಟ್ಟಿದೆ, ಅಡಿಕೆ ಎಲ್ಲ ಒಂಬಳೆ ತೆಗೆದಿದೆ, ಒಂಬಳೆ ಬಿಟ್ಟಿದ್ದಾವೆ ಅಡಿಕೆಗಳು. 75% ಅಡಿಕೆಗಳು ಒಂಬಳೆ ಬಿಟ್ಟಿದ್ದಾವೆ. ಇನ್ನು 25% ಅಡಿಕೆ ಈಗ ಒಂಬಳೆ ಬಿಡೋ ಸ್ಟೇಜಿಗೆ ಬೆಳೆದು ನಿಂತ್ಕೊತಾ ಇದ್ದಾವೆ. ಎರಡು ಬೋರ್ ಇದೆ. ಯಾವುದೇ ರೀತಿಯಾದಂಥ general property, first of all ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಓನರ್ಗೆ ನಾವು ಇದು ಮಾಡಿ ಇದನ್ನು ಕೊಡಿಸ್ತೀವಿ. ಬೇಕಾದವರು ಕಾಲ್ ಮಾಡಿ.